ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಕೆಲಸಕ್ಕೆ ಹೋಗ್ತಾ ಇದ್ದೀನಿ ಅಂದ್ರಲ್ಲ, ಬನ್ನಿ ಅಲ್ಲಿಂದ ಕೆಲಸ ಶೇರ್ ಮಾಡ್ತಾಯಿದ್ದೀನಿ. ಸಿಲ್ವರ್ ಹೇಗೆ ರೆಡಿಯಾಗುತ್ತೆ, ಯಾವ ತೀಜಿನಿಂದ ರೆಡಿಯಾಗುತ್ತೆ ಅಂತ ನೀವು ನೋಡಿ. ಇದೆಲ್ಲ ಕರಗಿಸ್ಬೇಕು ಫ್ರೆಂಡ್ಸ್. ಇದೆಲ್ಲ ಈ ಥರ ಬೆಂಕಿಯಲ್ಲಿ ಕರಗಿಸ್ಬೇಕು. ಮತ್ತು ರೆಡಿ ಆದಮೇಲೆ ಹೇಗೆ ಬರುತ್ತೆ ಸಿಲ್ವರ್ ಅಂತ ಮತ್ತೊಂದು ವಿಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ ಸ್ಯಾಂಪಲಾಗಿ. ನೋಡಿ, ಇದಿಷ್ಟೆಲ್ಲ ಅದರಲ್ಲಿ ಕರಗಿಸ್ಬೇಕು ಬೆಂಕಿಯಲ್ಲಿ. ಎಲ್ಲ ಸಿಲ್ವರ್ ರೆಡಿ ಆದಮೇಲೆ ಇದರಲ್ಲಿ ತೆಗಿಬೇಕು. ಇದರಲ್ಲಿ ಹಾಕಿದ್ರೆ ಸಿಲ್ವರ್ ಪಾಟ ರೆಡಿಯಾಗುತ್ತೆ. ನೋಡ್ತಿರ್ಬೋದು, ಇದು ಕೂಡ ತೆಗೆದು ತೋರಿಸ್ತೀನಿ ನಿಮಗೆ. ನೋಡಿ, ಈ ಬೆಂಕಿಯಲ್ಲಿ ಕರಗಿಸ್ಬೇಕು. ನೋಡಿ, ಕರಗಿಸಿದ್ರೆ ಈ ಥರ ಬೂದಿ ಥರ ಆಗುತ್ತೆ. ಇದರಲ್ಲಿ ಸಿಲ್ವರ್ ಬರುತ್ತೆ. ಇದರಲ್ಲಿ ನಿಜವಾದ ಸಿಲ್ವರ್ ರೆಡಿ ಆಗ್ತಾಯಿದೆ ನೋಡಿ. ಇವತ್ತು ಸ್ಯಾಂಪಲ್ ಆಗಿ ತೋರಿಸ್ತಾ ಇದ್ದೀನಿ. ಡೈಲಿ ಯಾವ ಥರ ತೆಗಿತಾರೆ ಮತ್ತು ಸಿಲ್ವರ್ ಹೇಗೆ ಬಂದಾದಮೇಲೆ ಯಾವ ಥರ ತೆಗಿತಾರೆ ಅಂತ ನೋಡಿ ನೋಡ್ತಿರ್ಬೋದಲ್ಲ. ಇದರಲ್ಲಿ ತೆಗಿಬೇಕು, ಅದು ಇದರಲ್ಲಿ ತೆಗಿಬೇಕು. ಈ ಥರ ಸ್ಯಾಂಪಲಾಗಿ ತೋರಿಸ್ತಾ ಇದ್ದೀನಿ. ನಾಳೆ ಲಾಂಗ್ ವಿಡಿಯೋ ಬರುತ್ತೆ, ಯಾವ ಥರ ಸಿಲ್ವರ್ ಬರುತ್ತೆ ಮತ್ತು ಹೇಗೆ ತೆಗಿಬೋದು ಅಂತ. ಇಲ್ಲಿ ನೋಡಿ, ಇದರಿಂದ ಗಾಳಿ, ಕರೆಂಟಿಂದ ಗಾಳಿ ಬರುತ್ತೆ ಇದರಿಂದ. ನೋಡಿ, ಇದರಲ್ಲಿ ಫುಲ್ ಅದೆಷ್ಟು ಏನು ಸಾಮಾನು ಕಾಣಿಸ್ತಾ ಇದೆ ಅಲ್ವಾ, ಅದೆಲ್ಲ ಕರಗಿಸ್ಬೇಕು ಫ್ರೆಂಡ್ಸ್. ಹಾರ್ಡ್ ಕೆಲಸ ನೋಡಿ. ಲಾಸ್ಟಲ್ಲಿ ಬೂದಿ ಬರುತ್ತೆ ಅದರಿಂದ. ಇವತ್ತು ಸಿಂಪಲಾಗಿ ತೆಗಿತಾ ಇದ್ದೀನಿ ನೋಡಿ. ಇದು ತೆಗೆದ್ಬಿಟ್ಟು ತೋರಿಸ್ತೀನಿ ಇದರಲ್ಲಿ ಹೇಗಿರುತ್ತೆ ಅಂತ. ಸಿಲ್ವರ್ ರೆಡಿ ಆದಮೇಲೆ ಇದರಲ್ಲೇ ಪಾಟ ರೆಡಿ ಆಗುತ್ತೆ ನೋಡಿ. ತೆಗೆದು ತೋರಿಸ್ತಾ ಇದ್ದೀನಿ ನಿಮಗೆ ನೋಡಿ. ನೋಡಿ, ಮತ್ತೊಮ್ಮೆ ತೋರಿಸ್ತಾ ಇದ್ದೀನಿ. ಇದೆಷ್ಟು ಕಾಣಿಸ್ತಾ ಇದೆ ಅಲ್ವಾ, ಇದೆಲ್ಲ ಕರಗಿಸ್ಬೇಕು ಬೆಂಕಿಯಲ್ಲಿ. ನೋಡಿ, ಇಷ್ಟು ಚೀಲದಲ್ಲಿ ಏನು ಇವೇ ಕಾಣಿಸ್ತಾ ಇದ್ದಾವೆ ನೋಡಿ. ನೋಡಿ, ಇಷ್ಟು ಡಬ್ಬಗಳು ಏನು ಕಾಣಿಸ್ತಾ ಇದೆ ಅಲ್ಲ, ಇಲ್ಲ ಇದೆಲ್ಲ ಮತ್ತೆ ನೋಡಿ ಕರಗಿಸ್ತಾ ಇರಬೇಕು. ಇದಕ್ಕೆ ಚಿಕ್ಕದಾಗಿ ವಿಡಿಯೋ ಮಾಡಿದ್ದೀನಿ ಅಷ್ಟೇ. ನಾಳೆಯಿಂದ ಲಾಂಗ್ ಬರುತ್ತೆ, ಹೇಗೆ ಪಾಟ ರೆಡಿಯಾಗಿ ಕಾಣಿಸುತ್ತೆ ಅಂತ ಅದು ಕೂಡ ವಿಡಿಯೋ ಮಾಡ್ತೀನಿ ನೋಡಿ. ಇದು ಕೂಡ ಕಾಣಿಸ್ತಾ ಇದೆ, ಇದು ಕೂಡ ಕರಗಿಸ್ಬೇಕು ಫ್ರೆಂಡ್ಸ್. ಇದಿಷ್ಟೆಲ್ಲ ಕರಗಿಸ್ದ್ರೇ ಸಿಲ್ವರ್ ಬರುತ್ತೆ.
ಇಷ್ಟು ಚಿಕ್ಕದೊಂದು ವೀಡಿಯೋ ಮಾಡಿಬಿಟ್ಟು ಅಪ್ಲೋಡ್ ಮಾಡಿದ್ದೀನಿ. ಹೊಸದಾಗಿ ನೋಡಿದವರು ಸಪೋರ್ಟ್ ಮಾಡಿ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನೋಡಿ, ಮತ್ತೊಮ್ಮೆ ತೋರಿಸ್ತಾ ಇದ್ದೀನಿ. ಇಷ್ಟು ವಿಡಿಯೋ ನೋಡಿ, ಇದಿಷ್ಟೆಲ್ಲ ಬೇಕು ಫ್ರೆಂಡ್ಸ್ ಇದಕ್ಕೆಲ್ಲ. ನಾಳೆಯಿಂದ ಚೆನ್ನಾಗಿ ಕ್ಲಿಯರಾಗಿ ಹೇಳ್ತೀನಿ. ಇವತ್ತು ಸ್ಯಾಂಪಲ್ ಆಗಿ ತೆಗೆದಿದ್ದೀನಿ. ಇಷ್ಟು ಹೇಳ್ತಾ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್ ಫ್ರೆಂಡ್ಸ್ ಎಲ್ಲರಿಗೂ.